ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಬರೀ ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಸಿದ್ದರಾಮಯ್ಯನವ್ರ ಸರ್ಕಾರ ಇವತ್ತು ಚಳಿಗಾಲ ಅಧಿವೇಶನವನ್ನು ಬೆಳಗಾವಿಯಲ್ಲಿ ಕಾಟಾಚಾರಕ್ಕಾಗಿ ಮಾಡ್ತಾ ಇದ್ದಾರೆ. ಇದು ಕೇವಲ ಜನರಿಗೆ ಕಾಟಾಚಾರದಿಂದ ಅಧಿವೇಶನ ನಡೆಸೋದ್ರಿಂದ ಯಾವುದೇ ಲಾಭ ಆಗೋದಿಲ್ಲ. ಅದಕ್ಕಾಗಿ ನಾನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇನೆ. ಈ ಸಂದರ್ಭದಲ್ಲಿ ಉತ್ತರ ಕರ್ನಾಟಕದ ನೀರಾವರಿ ಯೋಜನೆಗಳಿಗೆ ಹೆಚ್ಚು ಅನುದಾನವನ್ನು ಕೊಡಬೇಕು ಮತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆಯ ಎರಡನೇ ಹಂತದಲ್ಲಿ, ಮೂರನೇ ಹಂತದಲ್ಲಿ ಮುಳುಗಡೆ ಆಗ್ತಕ್ಕಂಥ ಭೂಮಿಗೆ ರೈತರಿಗೆ ಪರಿಹಾರ ಕೊಡ್ತಕ್ಕಂಥದ್ದು ಆಗಬೇಕು. ಕೇವಲ ನಾನು ಬೆಲೆ ನಿಗದಿ ಮಾಡಿದ್ದೀನಿ ಅಂತೇಳಿ ಕೈ ತೊಳ್ಕೊಂಡ್ರೆ ಆಗೋದಿಲ್ಲ. ಒಂದು 25,000 ಕೋಟಿ ಆದರೂ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಬಿಡುಗಡೆ ಮಾಡಬೇಕು. ಮುಳುಗಡೆ ಆಗ್ತಕ್ಕಂಥ 20 ಹಳ್ಳಿಗಳಿಗೆ ಪರಿಹಾರ ಕೊಡ್ತಕ್ಕಂಥದ್ದು ಆಗಬೇಕು. ಅದು ಅಲ್ಲದೇ ಪುನರ್ವಸತಿ ಆಗಬೇಕು. ಅನೇಕ ಹಳ್ಳಿಗಳು, 20 ಹಳ್ಳಿಗಳೇನು ಮುಳುಗಡೆ ಆಗ್ತಾ ಇದ್ದಾವೆ, ಅವಕ್ಕರ ಪುನರ್ವಸತಿದು ಭಾಳ ಮಹತ್ವದ ಕೆಲಸ ಇದೆ. ಈಗಾಗಲೇ ನಮಗೆ ನೀರಿನ ಹಂಚಿಕೆ ಆಗಿ 10 ವರ್ಷಗಳಿಗಿಂತಲೂ ಅಧಿಕ ಕಾಲ ನಾವು ನೀರನ್ನು ಕೆಳಗಡೆ ರಾಜ್ಯಗಳಿಗೆ, ಆಂಧ್ರ ಮತ್ತು ತೆಲಂಗಾಣಕ್ಕೆ ಹರಿಸ್ತಾ ಇದ್ದೀವಿ ಹೊರತು ನಾವು ಉಪಯೋಗ ಮಾಡ್ಕೊಳ್ತಾ ಇಲ್ಲ. ಕೃಷ್ಣಾ ನ್ಯಾಯದಕಲ್ಲಿ ಎರಡದಲ್ಲಿ ಇರ್ತಕ್ಕಂಥ 130 TMC Almatti ಜಲಾಶಯನಲ್ಲೇ ಹಿಡಿದಿಟ್ಟು ಸುಮಾರು 15 ಲಕ್ಷ ಎಕರೆಯಷ್ಟು ನೀರಾವರಿ ಮಾಡಲಿಕ್ಕೆ ಉತ್ತರ ಕರ್ನಾಟಕದ 7 ಜಿಲ್ಲೆಗಳಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಬೃಹತ್ ಯೋಜನೆ. ಅದಕ್ಕಾಗಿ ಸರ್ಕಾರ ಹಿಂದೆ ಸಿದ್ದರಾಮಯ್ಯನವರು 5 ವರ್ಷ 13ರಿಂದ 18ರವರೆಗೂ ಇದ್ದಾಗ ಕೃಷ್ಣಾ ಮೇಲ್ದಂಡೆ ಯೋಜನೆಗೆ ಹಣ ಕೊಡಲಿಲ್ಲ, ಯೋಜನೆಯ ಪ್ರಗತಿ ಆಗಲಿಲ್ಲ. ಇವತ್ತು ಕೂಡ 2023ರಲ್ಲಿ ಅಧಿಕಾರಕ್ಕೆ ಬಂದ ಮೇಲೆ ಇವತ್ತು ಕೂಡ ಹಣ ಕೊಡ್ತಾ ಇಲ್ಲ, ಬರೀ ಮೋಸದ ಆಟ ಮಾಡ್ತಾ ಇದ್ದಾರೆ. ಇದೊಂದು ಭ್ರಷ್ಟಾಚಾರದಲ್ಲಿ ಮುಳುಗಿರ್ತಕ್ಕಂಥ ಸರ್ಕಾರ ಮತ್ತು ಕುರ್ಚಿ ಕಾದಾಟಕ್ಕಾಗಿ 6 ತಿಂಗಳಿಂದ ಮುಸ್ಕಿನ ಗುದ್ದಾಟ ನಡೀತಾನೆ ಇದೆ. ಕುರ್ಚಿ ಕಾದಾಟದಲ್ಲಿ ಆಡಳಿತ ಸಂಪೂರ್ಣವಾಗಿ ನಿಷ್ಕ್ರಿಯ ಆಗಿದೆ ಮತ್ತು ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದೆ. ಮಹಿಳೆಯರ ಮೇಲೆ ದಿನನಿತ್ಯ ಅತ್ಯಾಚಾರ, ಕೊಲೆಗಳಾಗ್ತಾ ಇದ್ದಾವೆ ಮತ್ತು ದಲಿತರಿಗೆ ಮೀಸಲಿಟ್ಟಿರ್ತಕ್ಕಂಥ 39,000 ಕೋಟಿಯನ್ನು ಸಿದ್ದರಾಮಯ್ಯನವ್ರ ಸರ್ಕಾರ ಬೇರೆ ಉದ್ದೇಶಕ್ಕೆ ಇವತ್ತು ಗ್ಯಾರಂಟಿ ಯೋಜನೆಗಳಿಗೆ ಬಳಕೆ ಮಾಡಿಕೊಂಡು ದಲಿತರ ಅಭಿವೃದ್ಧಿಗೆ ಹಿನ್ನಡೆ ಆಗಿದೆ. ಅಷ್ಟೇ ಅಲ್ಲದೆ ಇದೊಂದು ಅತಿ ಹೆಚ್ಚು ಸಾಲ ಮಾಡಿರ್ತಕ್ಕಂಥ ಮುಖ್ಯಮಂತ್ರಿ ಯಾರಾದರೂ ಇದ್ದರೆ 79 ವರ್ಷದ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಅತಿ ಹೆಚ್ಚು ಸಾಲವನ್ನು ಮಾಡಿರ್ತಕ್ಕಂಥ ಕರ್ನಾಟಕದ ಮುಖ್ಯಮಂತ್ರಿ ಅಂದರೆ ಇವತ್ತು ಸಿದ್ದರಾಮಯ್ಯರು. 5.5 ಲಕ್ಷ ಕೋಟಿ ಸಾಲವನ್ನು ಮಾಡಿದ್ದಾರೆ. ಈ ಸಿದ್ದರಾಮಯ್ಯನವರ ಆಡಳಿತದಿಂದ ರಾಜ್ಯದ ಜನತೆಗೆ ಸಾಲದ ಹೊರೆ ಹೆಚ್ಚಾಗಿದೆ. ಸಾಲದ ಸೋಲಕ್ಕೆ ಈ ರಾಜ್ಯವನ್ನು ತಳ್ತಾ ಇದ್ದಾರೆ. ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಇವರಿಂದ ನಿರೀಕ್ಷೆ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಮುಖ್ಯವಾದ ಉದ್ದೇಶ ಚಳಿಗಾಲದ ಅಧಿವೇಶನ ಬೆಳಗಾವಿಯಲ್ಲೇ ಮಾಡಿದ್ದು ಉತ್ತರ ಕರ್ನಾಟಕದ ಅಭಿವೃದ್ಧಿಯನ್ನ ಚಿಂತನೆ ಮಾಡ್ಲಿಕ್ಕೆ. ಆ ರೀತಿ ಆಗ್ತಿದೆ ಸರ್, ನಿಮಗೆ ಅನಿಸ್ತಿದೆ?
ಆಗೋದಲ್ಲ, ಆಗೋದಲ್ಲ. ಇವರು ಆರ್ಥಿಕವಾಗಿ ದಿವಾಳಿ ಆಗಿರ್ತಕ್ಕಂಥ ಸರ್ಕಾರ. ಖಜಾನೆಯಲ್ಲಿ ಒಂದೇ ಒಂದು ರೂಪಾಯಿ ಹಣ ಇಲ್ಲ ಅವ್ರಿಗೆ. ಇವತ್ತು ಗ್ಯಾರಂಟಿ 5 ಗ್ಯಾರಂಟಿಗಳನ್ನ ಕೊಡ್ಲಿಕ್ಕೂ ಕೂಡ ಸಾಲ ಮಾಡಿ ತಂದು ಗ್ಯಾರಂಟಿಗಳಿಗೆ ಹಣ ಹಾಕ್ತಾ ಇದ್ದಾರೆ. ಮತ್ತು ಇವತ್ತು ವಿದ್ಯುತ್ ಕಂಪನಿಗಳು, ಇವತ್ತು ನಮ್ಮ KEB ಏನು ವಿದ್ಯುತ್ ಕಂಪನಿಗಳಿದ್ದಾವ, ಅವಕ್ಕೆ ಹಣ ಕೊಡ್ದೇ ಅವು ಇವತ್ತು ಮುಳುಗಿ ಹೋಗುವಂಥ ಸ್ಥಿತಿಗೆ ಬಂದಿದೆ. KSRTC ಅಂತೂ ಮುಳುಗೇ ಹೋಗಿದೆ. ಅದಕ್ಕೆ ಸಿದ್ದರಾಮಯ್ಯನವರ ಆಡಳಿತ ಇದೊಂದು ದುರಾಡಳಿತ ಮತ್ತು ಭ್ರಷ್ಟಾಚಾರದಿಂದ ಕೂಡಿರ್ತಕ್ಕಂಥ ಆಡಳಿತ.
Thank you.